Welcome to Mananda Panchal YouTube channel. Good morning friend, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡಿ. ಬೆಳಗಿನ ಪೈನಾಪಲ್ ಜ್ಯೂಸ್ ಮತ್ತು ಚಪಾತಿ ಬೆಳಗ್ಗಿನ ಇವತ್ತು. ಮತ್ತು ನೋಡಿ, ಇಲ್ಲಿ ಪಲ್ಯ ಮಾಡಿದ್ದೀನಿ, ಮೆಂತ್ಯ ಪಲ್ಯ. ಇಲ್ಲಿ ರೈಸ್ ರೆಡಿಯಾಗಿದೆ. ಇನ್ನು ಚಪಾತಿ ಮಾಡಬೇಕು, ಜ್ಯೂಸ್ ಮಾಡಬೇಕು. ಬನ್ನಿ. ಕೆಲಸದಿಂದ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ ನೋಡಿ. ಇಲ್ಲಿ ಬಟ್ಟೆ, ಒಂದು ರಾಶಿ ಬಟ್ಟೆ ಇದೆ, ಬಟ್ಟೆ ಮಡಚಿಕ್ಬೇಕು. ಈ ಕಡೆ ತರಕಾರಿ ಕೂಡ ತೊಗೊಂಬಂದಿದ್ದೀನಿ ನೋಡ್ರಿ. ತರಕಾರಿ ಕೂಡ ತಂದಿದ್ದೀನಿ, ಸೋಸ್ಕೊಂಡು ಸೋಸ್ಕೊಂಡು ನನಗೆ ಟಿವಿ ನೋಡ್ಕೋತ ಅಂತ. ನನಗೆ ಟಿವಿ ನೋಡೋ ಹುಚ್ಚು ಭಾಳ ಐತೆ, ಅದಕ್ಕೋಸ್ಕರ ನಾನು ಟಿವಿ ನೋಡ್ಕೊಂಡು ಹಾಗೆ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ಅಡುಗೆ ಮಾಡುವ ಸಿಗ್ತೀನಿ ಫ್ರೆಂಡ್. Very good evening. ನಾನು ನೋಡಿ ಇವತ್ತು ರಾಗಿ ದೋಸೆ ಮಾಡೋಣ ಅಂತ ಬೆಳಗ್ಗೆನೇ ಉದ್ದಿನಬೇಳೆ ನೆನೆಟ್ಟಿದ್ದೆ. ಉದ್ದಿನಬೇಳೆ ಮತ್ತು ಸ್ವಲ್ಪ ಅಕ್ಕಿ ಹಾಕಿದ್ದೀನಿ. ಎರಡು ಇವಾಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ರಾಗಿ ದೋಸೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವು ಕೂಡ ನೋಡಿ ಫ್ರೆಂಡ್. ನಾನು ರಾಗಿನೂ ಮಿಕ್ಸ್ ಮಾಡಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ರಾಗಿ ಹಿಟ್ಟು ನೆನೆಸಿ ಒಂದು 1 ಅವರ್ ಟು 2 ಅವರ್ ಬಿಟ್ಬಿಡ್ಬೇಕು. ಆನಂತರ ದೋಸೆ ಹಾಕ್ಬೇಕು. ಮಸ್ತ್ ಅಂದ್ರೆ ಮಸ್ತ್ ಬರ್ತೈತೆ ಫ್ರೆಂಡ್. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನಾನು ಮಿಕ್ಸ್ ಮಾಡುವಾಗ ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಸಾರಿ ಫ್ರೆಂಡ್. ನೆಕ್ಸ್ಟ್ ಟೈಮ್ ಇದ್ರ ರೆಸಿಪಿ ಚೆನ್ನಾಗಿ ತೋರಿಸ್ತೀನಿ. ಅಂದರೆ ತುಂಬ ಚೆನ್ನಾಗಾಗುತ್ತೆ ರಾಗಿ ದೋಸೆ, ಆರೋಗ್ಯಕ್ಕೆ ಒಳ್ಳೆಯದು ನೋಡಿ. ನೋಡಿ ಫ್ರೆಂಡ್, ಎಷ್ಟು ಕೆಂಪಗೆ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ಈ ಥರ ಮಾಡಿ ತುಂಬಾ ತುಂಬ ಒಳ್ಳೆಯದು. ಆ ರಾಗಿ ದೋಸೆ ಅವಾಗವಾಗ ಮಾಡ್ತಿದ್ದೆ, ಬಟ್ ರೊಟ್ಟಿ ರೊಟ್ಟಿ ಜಾಸ್ತಿ ಮಾಡ್ತಾಯಿದ್ದೀನಿ. ಯಾಕಂದರೆ ಊರಿಂದ ರೊಟ್ಟಿ ಇದು ಸಾರಿ ಜೋಳದ ಹಿಟ್ಟು ಬೀಸ್ಕೊಂಬಂದಿದ್ರು. ಸೊ ಅದಕ್ಕೆ ಬಿಟ್ಟಿದೆ. ಇವತ್ತು ಯಾಕೋ ತಿನ್ನಬೇಕು ಅನ್ನಿಸ್ತು. ರಾಗಿ ರಾಗಿ ದೋಸೆ ನೋಡ್ರಿ ಎಷ್ಟು ಚೆನ್ನಾಗಿದೆ. ಅದೇ ಹೇಳ್ತಿದ್ದೀನಲ್ಲ, ಉದ್ದಿನಬೇಳೆ ನೆನೆಡಿ ಒಂದು ಸ್ವಲ್ಪ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಒಂಚೂರು ಹರಿಯಲ್ಲ ನೋಡಿ. ಬನ್ನಿ ಫ್ರೆಂಡ್, ಊಟ ಮಾಡೋಣ. ದೋಸೆ, ಚಟ್ನಿ, ಆಮೇಲೆ ನಿಂಬಿಕೆ ಚಟ್ನಿ, ಟೊಮೆಟೊ ಸಾಸ್. ಇದು ಮಾತ್ರ ಚಟ್ನಿ ಸೂಪರಾಗಿದೆ. ಬನ್ನಿ ಫ್ರೆಂಡ್, ಊಟ ಮಾಡೋಣ. ನನಗೂ ಹೊಟ್ಟೆ ಹಸಿತೈತೆ.